ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು JAVALI ಕೊಟ್ರೇಶ್. ನಾನು ಇವತ್ತಿಂದ ನಿಮಗೆ ಗಾದೆ ಮಾತುಗಳನ್ನ ಹೊತ್ತು ತರೋಣ ಅಂದ್ಕೊಂಡಿದ್ದೀನಿ. ಈ ಗಾದೆ ಮಾತುಗಳು ವೇದಗಳಿಗೆ ಸಮ. ಇದು ನಮ್ಮ ಹಿರಿಯರ ಅನುಭವದ ಮಾತುಗಳಾಗಿವೆ. ಮೊದಲನೆಯ ಗಾದೆ ಮಾತು, ಕೋಪದಲ್ಲಿ ಕುಯ್ದ ಮೂಗು ಮತ್ತೆ ಬಂದಿತ್ತೆ. ಈ ಗಾದೆ ಮಾತಿನ ಅರ್ಥ ಏನಪ್ಪ ಅಂದ್ರೆ, ಅತಿಯಾದ ಕೋಪ ಅನಾಹುತಕ್ಕೆ ಕಾರಣವಾಗುತ್ತೆ. ನಾವು ಅತಿಯಾಗಿ ಕೋಪ ಮಾಡ್ಕೊಳ್ದೆ ಸಮಾಧಾನದಿಂದ ಇರಬೇಕು. ಕೋಪಂ ಅನರ್ಥ ಸಾಧನಂ ಎಂಬ ಮಾತಿನಂತೆ ಕೋಪ ನಮಗೆ ಕೆಡುಕನ್ನೇ ಉಂಟು ಮಾಡುತ್ತೆ. ಒಂದು ಕ್ಷಣ ಕಾಲ ಕೋಪದ ಕೈಲಿ ನಮ್ಮ ಬುದ್ಧಿನ ಏನಾದ್ರು ಕೊಟ್ಬಿಟ್ರೆ ಅದು ನಮ್ಮನ್ ಮಾತ್ರವಲ್ಲ, ನಮಗೆ ಎದುರಾಗಿರೋನು ಕೂಡ ಅಪಾಯಕ್ಕೆ ನೂಕುತ್ತೆ. ನಾವು ಕೋಪದಲ್ಲಿ ಕುಯ್ದುಕೊಂಡ ಮೂಗು ಶಾಂತವಾದ್ಮೇಲೆ ಚಿಂತಿಸಿದ್ರೆ ವಾಪಸ್ ಬರ್ತಾ ಇದೆಯೇ? ಅದಕ್ಕೆ ನಾವು ತಾಳ್ಮೆಯಿಂದ ಆಲೋಚಿಸಿ ನಾವು ಕೋಪನ ಹಿಂದಕ್ಕೆ ಮುನ್ನಡೆದ್ರೆ ನಮ್ಮ ಜೀವನದಲ್ಲಿ ನಾವು ಜಯ ಸಾಧಿಸಬಹುದು. ಏನಂತೀರಾ? ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಮತ್ತೊಂದು ಗಾದೆ ಮಾತಿನೊಂದಿಗೆ ನಿಮ್ಮೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.